ಬೆಳ್ಳೆಳಿಗೆ ಹಂಪಸಂದ್ರ ಗ್ರಾಮದಲ್ಲಿ ಶೂಟೌಟ್ ನಡೆದಿದ್ದು ಸಾರ್ವಜನಿಕರು ಬೆಚ್ಚಿ ಬಿದ್ದಿದ್ದಾರೆ ಚಿಕ್ಕಪ್ಪನಿಂದಲೇ ಪಿಸ್ತೂಲ್ನಿಂದ ಗುಂಡು ಹಾರಿಸಿ ಕೊಲೆಯನ್ನ ಮಾಡಲಾಗಿದೆ ಅರವತ್ತು ವರ್ಷದ ನಜೀರ್ ಅಹಮದ್ ಕೊಲೆಯಾದಂತಹ ಆಗಿದ್ದಾರೆ ಇನ್ನು ಅರವತ್ತಾರು ವರ್ಷದ ಬಷೀರ್ ಅಹಮದ್ ಗುಂಡು ಹಾರಿಸಿ ಕೊಲೆ ಮಾಡಿದ ಆರೋಪಿ ಅಂತ ತಿಳಿದು ಬಂದಿದೆ ಅಣ್ಣ ಮಹಬು ಸಾಬಿ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ್ದು ಗಂಭೀರ ಗಾಯಗೊಂಡ ಅಣ್ಣ ಮಹಬು ಸಾಬಿ ಮೇಲೆ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿದ್ದು ಸದ್ಯಕ್ಕೆ ಗಂಭೀರ ಗಾಯಗೊಂಡಂತಹ ಮಹಬು ಸಾಬಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ಹಂಪಸಂದ್ರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆಗೆ ಇದೀಗ ಜನತೆ ಬೆಚ್ಚಿ ಬಿದ್ದಿದ್ದಾರೆ ಇನ್ನು ಸೌದಿಯಲ್ಲಿ ಕೆಲಸ ಮಾಡ್ಕೊಂಡಿದ್ರು ಬಷೀರ್ ಅಹಮದ್ ಇತ್ತೀಚೆಗಷ್ಟೇ ಊರಿಗೂ ಕೂಡ ಬಂದಿದ್ರು ಕೊಲೆ ಮಾಡಿದ ಆರೋಪಿ ಬಷೀರ್ ಅಹಮದ್ ಸದ್ಯ ಇದೀಗ ಪೊಲೀಸರ ವಶದಲ್ಲಿದ್ದು ಸ್ಥಳಕ್ಕೆ ಗುಡಿಬಂಡೆ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆಯನ್ನು ಮಾಡಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಮತ್ತಷ್ಟು ಮುಂದುವರೆಸಿದ್ದಾರೆ ದುರ್ಘಟನೆ ನಡೆದಿದೆ ಘಟನೆಯಲ್ಲಿ ಹಂಸದ ಗ್ರಾಮದ ಹಿರಿಯರು ಮತ್ತು ಮುಖಂಡರಾದಂಥ ನಜೀರ್ ಅಹ್ಮದ್ ಅಣ್ಣ ಅವರು ಬೆಳಗ್ಗೆ ಐದು ಇಪ್ಪತ್ತರಲ್ಲಿ ನಮಾಜ್ಗಂತೇಳ್ಬಿಟ್ಟು ಬರುವ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಚಿಕ್ಕಪ್ಪ ಅವರು ಚಿಕ್ಕಪ್ಪ ಅವರ ಹೆಸರು ದುಬಾಯಿಯಲ್ಲಿದ್ದಂಥ ದುಬಾಯಪ್ಪ ಅಂತಿದ್ರು ಬಷೀರ್ ಬಜೀರ್ ಅಹಮ್ಮದ್ ಅಂತ ಅವ್ರ ಹೆಸರು ಅವರು ಪಿಸ್ತೂಲಿಂದ ಹೊಡೆದು ಎರಡು ಆಟಗಳನ್ನ ಹೊಡೆದು ಮತ್ತು ಮಚ್ಚಿಂದನೂ ಕೂಡ ಅಲ್ಲೇ ಮಾಡಿ ಮಾರಣಾಂತಿಕವಾಗಿ ಹತ್ಯೆ ಮಾಡಿರ್ತಾರೆ ಮತ್ತು ಅಲ್ಲಿಂದ ಅವರಪ್ಪ ಅವರ ಹತ್ರಕ್ಕೆ ಹೋಗಿ ಅವರಪ್ಪನನ್ನು ಕೂಡ ಮಚ್ಚಲ್ಲಿ ಕೊಚ್ಚಿದ್ದಾನೆ ಅವರು ತಾಣಾಪಾಯದಿಂದ ಪಾರಾಗಿದ್ದಾರೆ ಇಲ್ಲ ಆಸ್ಪತ್ರೆಯಲ್ಲಿ ಅವರು ಈಗ ಚಿಕಿತ್ಸೆ ಪಡೀತಾ ಇದ್ದಾರೆ ಈ ಒಂದು ಘಟನೆಯನ್ನು ಅಂಥದ್ದು ಗ್ರಾಮಸ್ಥರು ಮತ್ತು ಎಲ್ಲ ಮುಖಂಡರು ಕಡಾಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ ಇದೊಂದು ಅವಮಾನವೀಯ ಒಂದು ಕೃತ್ಯ ಈ ಒಂದು ಕೃತ್ಯಕ್ಕೆ ಕಾರಣರಾದವರನ್ನು ಅಮಾನುಷ್ಯವಾಗಿ ಶಿಕ್ಷಾರ್ ಸಹ ಶಿಕ್ಷಾರ್ಹಗೊಳಿಸಬೇಕಂತೇಳಿ ಅವರಲ್ಲಿ ಮನವಿ ಮಾಡ್ತಾರೆ